ಅದೇ ಪಲ್ಯ ಯಾರು ಮಾಡ್ತಾರಂತ್ರಿ ಈಗ?
ಹಾ ಪಲ್ಯ
ಯಾಕಂದ್ರ ಗಬ್ದಾಡಕತ್ತಾರಿ ಕಾಯಿಪಲ್ಯ ತರದ್ರಾಗಂದ್ರ, ಅದಕ್ಕ ಯಾರು ಫಸ್ಟ್ ಪಲ್ಯ ಮಾಡ್ತಾರಂತ್ರಿಪ್ಪ?
ಅದೇ ಅಂತ ನಮ್ಮ ಮಾಮ ಪಲ್ಯ ಗಿಲ್ಯ ಮಾಡಾಕತ್ತಿಲ್ಲ ಅವ್ರ, ಏನೋ ತಗೊಂಡ್ರೆ ತಿನ್ನಾಕ ಸುತ್ತಾಡಕತ್ತಾರ.
ಹಾ,
ಸೌತಿಕಾಯಿ.
ಘಾಟೆ ಗೀಟೆ ಏನೇ ನಮ್ಮವ್ವ ತೊಗೊಂಬಂದಾತರಿ ಅಂತ ಹೇಳ್ರಿ.
ಹಾ,
ಘಾಟೆ ಗಿಟ ಅಲ್ಲ ಮಾಮಿ, ಸೌತಿಕಾಯಿ.
ಹಾ, ಸೌತೆಕಾಯಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಐತಿ ನೋಡಪ್ಪ.
ನೋಡಿ ಯಾವ್ದ ಸೌತಿಕಾಯಿ?
ಇವಾಗ ಸಬ್ಬಸ್ಗೆ ಮಸ್ತ್ ಐತಲ್ಲ, ಹೌದಿಲ್ಲ?
ಚಲೋ ಐತಿ ಚಚ್ಚಿ ಸಬ್ಬಸ್ಗಿ, ಮಸ್ತ್ ಐತ್ರಿ ಎಲ್ಲ. ಜ ಈಗ ಸಬ್ಬಸ್ಗಿ ಅದು ಮಾಡಿದ್ರ ಹಗಲೇ ಮಾಡ್ಬೇಕು ಚಚ್ಚಿ, ರಾತ್ರಿ ಮಾಡಬಾರ್ದ್ರಿ ಅದನ್ನ.
ಗ್ಯಾಸ್ ಹಾಕೈತಿ, ಹೊಟ್ಟಿ ಗ್ಯಾಸ್ ಹಾಕೈತಿ.
ಹ್ಞೂ, ಗ್ಯಾಸ್ ಆಕತ್ರಿ.
ಮತ್ತೆ ಗ್ಯಾಸ್ ಮತ್ತೆ ಎಲ್ಲ ಅಪಾರ್ಥ ಮಾಡ್ಕೋಬೇಡ.
ಹ್ಞೂ ರೀ, ಏನು ಪುಗ್ಗ ಡೆಕೋರೇಟ್ ಮಾಡೋದ?
ಹ್ಮ್.
ಹ್ಞೂ, ಊದ್ರಿ ಊದ್ರಿ ಪುಗ್ಗ. ಏ, ಪುಗ್ಗ ಕಲರ್ ಚಂದ ನೋಡ, ಸಿಲ್ವರ್ ಗೋಲ್ಡನ್ ಕಲರ್.
ಇದು ಹವಾ ಬರಿಂಗ.
ಸೈಕಲ್ ಪಂಪ್ ಹವಾ ಹಾಕ್ತಾರಲ್ಲ ಅಂತಂಬ್ರಕನ್ರಿ
ಹ್ಮ್. ಪಂಪ.
ಜರ. ಪಂಪ್ ಹಾಕೋದೆಲ್ಲ ಐತೆ, ಸೈಕಲ್ ಪಂಪ್ ಹವಾ ಹಾಕೋದ.
ಆಯ್ತು ಆಯ್ತು. ಆ ಡೆಕೋರೇಷನ್ ಮಾಡೋರೆಲ್ಲ ತರ್ಬೇಕು.
ಹೌದನು? ಅದೇದಕ್ಕೆ ಜರ ಅದು?
ಯಾವ್ದ್ರಿ?
ಕೋಸಂಬ್ರಿಗನ?
ಹಾ, ಇದು ಕೊತ್ತಂಬರಿ ಚಾಚಿ.
ಹ್ಞೂ, ಆದನೀಗ?
ಹಾ, ಆತ್ರಿ.
ಹೋಯ್.
ಪಪ್ಪ, ಇದೇನ್ ಪಪ್ಪ ಬಲೂನ್ ಓದಾತಿಯಲ್ಲ ಈಗ?
ಹಾಂ. ಬಲೂನ್ ಸೋನನ್ ಬರ್ತಡೇ ಐತಿ ಇವತ್ತೆ.
ಹೌದೇನ?
ಹಾಂ.
ನನ್ ನನ್ ನಿಂದು ಐತ್ಯಾ? ಹ್ಮ್. ಮ್ಯಾಗ ಹಚ್ಚತ್ತೇನ? ಹ್ಮ್.
ಕ್ಯಾಮ ರೊಕ್ಕ ಮತ್ತೆ ಚುಪ್ಪ ಅನ್ಕೋಮ.
ಜರ, ಅಮ್ಮಂದು ಹೊಸದನೇ ಡ್ರೆಸ್?
ಹ್ಞೂ ಹ್ಞೂ ಚಾಚಿ, ನೀನು ತಗೊಂಬಂದೇರಿ.
ನೀನು ತೊಗೊಂಬಂದಿದ್ದೆ? ಈ ಅಮ್ಮಂದು ಐತೆ, ಸೋನಂದು ಐತೆ ಬರ್ತಡೇ.
ಯಪ್ಪ, ಯಾರ್ದಾರ ಇರ್ರಿ, ಈಕಿಗೆ ತರಬೇಕು ನಾವು.
ಹೌದನ?
ಹ್ಞೂ
ಹ್ಞೂ ಹ್ಞೂ ಮೊದ್ಲು ಆಕೆ ಸಮಾಧಾನ ಇರ್ಬೇಕ.
ಸೇಮ್ ನಿನ್ನಂಗಕ್ಕಿ.
ಹ್ಞೂ ಜಗಳನ
ಇಲ್ಲ, ನಿನ್ನಂಗ ಸೇಮ್ ಜಗಳ ಮಾಡ್ತಾಯಿಲ್ಲ ಅಂದ್ರೆ.
ಜಗಳ ಮಾಡೋದಲ್ಲ
ಜಗಳ ವಾ ಚಾಚಿ.
ನಿನ್ನಂಗನೆ ನಿನ್ ಕಾಲೇಜ್ ಇದ್ದಾಗಕ್ಕಿ.
ಹಂಗ. ಹೌದಾ ಜರ?
ಹಾಂ ಹ್ಞೂ, ನಾ ಗ್ರ್ಯಾಂಡ್ ಹಿಡ್ದಾಗ ನಿನ್ನ
ನನ್ ಚಳ ಹೊತ್ತಾಳ ನಿನ್ನ ಮಗಳು?
ಓಲಾ ಓಲಾ ಮಗ್ಗುದ.
ನೋಡಿಲ್ಲ.
ಹೌದಿಲ್ಲ? ಚಲೋ. ಅದಕ್ಕೆ ನೋಡಲ್ಲ ಎಷ್ಟು ಚಂದ ಹುಟ್ಟಾಳಕಿ
ಹೌದೌದು. ಅವ ಚಂದ ಆಗಕ್ಕ ನಮ್ಮ ಚಾಚಾ ನೋಡಿದ್ದೆ, ಚಂದ ಆಗಕ್ಕ ನಮ್ಮ ಚಾಚಾ ನೋಡಿದ್ದೆ.
ಈಕಿ ನೋಡ್ರಿಪ್ಪ. ಆ ಚಂದ ಆಗಾಕ ನಿಮ್ಮ ಚಾಚಾ ನೋಡಿದ್ದೇನ?
ಹಾ, ಕೆಟ್ಟ ಬುದ್ಧಿಗೆ ನೀನ್ ನೋಡಿ.
ಹ್ಞೂ. ಹಾಂ, ನೀನು ಸ್ವಾದಿಗಿಡಿ.
ಚಪಾತಿ ಲಗಾನೆ ಕಾಟ ಕೌನ್ ಸಾ ವಾಚ ಚಪಾತಿ ಕಾಟಕ್ ಡಬ್ಬ ಪಾಕಿಟ್.
ಹ್ಞೂ ಹ್ಞೂ ಹಿರಮ್ಮ, ಹಿರಮ್ಮ, ಲಾಲು ಜಾಮ. ವಾವ್, ಮಸ್ತ್ ಐತಮ್ಮ, ಮಸ್ತ್ ಐಮ.
ಯಾ ಹೀರಾ ಹೀರಾನ.
ಹಾಂ, ಇಲ್ಲಿ ನೋಡ್ರಿ, ಈಗ ಪರ್ಪರಿ ಹಚ್ಚಾಕತ್ತಾರ ಈಗ. ಯಾಸ್ಮಿನು ಬಂದ್ಲ?
ಏನು?
ಯಾಸ್ಮಿನ ಬಂದವ? ಇದು ಇದು ಇದೇನ್ರಿ ಇದು? ಮಿಂಚ.
ಇದು ನಿಂದ ಮಿಂಚು.
ಅದು ಹಚ್ತೇನೇನ್ರಿ ಈಗ ಇದ್ರಿಗೆ ಗಾಡಿ ಅದನ್ನ ಹಚ್ಚಿ ಇದು ಹ್ಯಾಪಿ ಬರ್ತಡೇ ಅದ ಹಚ್ಬೇಕನ?
ಹ್ಞೂ ಹ್ಞೂ
ಏನು ಸಾರನಪ್ಪ?
ಹ್ಞೂ ಬೇಳೆ ಸಾರು ಸಾಂಬಾರ ಸಾಂಬಾರ ಅಂದ್ರೆ ನೀವೇನು
ಬೇಳೆ ಸಾರ ಏನು ಸಾಂಬಾರು? ಸಾಂಬಾರು ಇಲ್ಲ, ಸಾರು ಅಂದಂದ್ರೆ ರೂಢಿ ಆಗ್ಬಿಟ್ಟತ್ತೆ. ಇಡ್ಲಿ ಮಾಡ್ದಾಗ ಅಷ್ಟ ಸಾಂಬಾರ ಅಲ್ಲ, ಇಡ್ಲಿ ಮಾಡ್ದಾಗ ಅಷ್ಟ ಸಾಂಬಾರ, ದಿನ ಸಾರ.
ಹೋಗ್ಲಿ, ಯಾವಾಗ ಅಂದ್ರೆ ಮಾಡಿದಾರ ಸಾಂಬಾರ ಆಗ್ತದೆ. ಹಾಂ ಅಂತೀನಿ, ಇವತ್ತು ಸಾಂಬಾರ್ ಅದು.
ಇವತ್ತು ಸಾಂಬಾರು ಅದಿಲ್ಲ.
ಸಾಂಬಾರ್ ಮಾಡಾಕ ಇವತ್ತು ದಾಲ್ಚಾ ಇಲ್ಲ, ದಾಲ್ಚಾ ಬಂದ್ ಇವತ್ತು.
ಇವತ್ತು ಸ್ಪೆ ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಅಪ್ಪ ಅಡಿಗೆಲ್ಲ.
ಇವತ್ತು ಕ್ಯಾನ್ಸಲ್ ಆತು ದಾಲ್ಚ. ಹ್ಞೂ
ಇಲ್ಲೇ ಆಗೈತಲ್ಲ ಅಪ್ಪ, ಇಲ್ಲಿ ಏನೇ ಮಾಡಿಟ್ಟಿಲ್ವಾ?
ಸ್ಪೆಷಲ್ ಅಡಿಗೆ. ಹಾಂ ಹಾಂ ಬದ್ನಿಕಾಯಿ ಪಲ್ಯ ಅದು ಮದ.
ಹ್ಞೂ ಹಿಂಗೆ ಮಾಡ್ದೇನೆ ಎಣಗಾಯಿ ಮಾಡ್ತನಲ್ಲಕ್ಕಿ ಹೆಸ್ರು ಕಾಳು ಪಲ್ಯ.
ಇಲ್ಲ ಇಲ್ಲ,
ಹ್ಞೂ ಅಲ್ಲೇ ಇದು ಇದು ಮಾಡ್ಕಿಟ್ಟೇನು.
ಕುರ್ಮಾ ಪಲ್ಯ ಮಾಡತ್ತೀನಿ ಅಲ್ಲಿ.
ಹ್ಞೂ ಇಲ್ಲಿ ನೋಡ್ರಿಪ್ಪ, ಈಗ ಚಪಾತಿ ಮಾಡಕತ್ತಾರ ನಜ್ಮಾ ಮತ್ತು ನಮ್ಮ ಸೈರಾಪ ನಸ್ರನ ಕೂಡಿ ಮೂರು ಮಂದಿ. ಒಬ್ರು ಲಟ್ಸಾಕತ್ತಾರ, ಒಬ್ರು ಬೇಸಾಕತ್ತಾರ, ಒಬ್ರು ಉಚ್ಚಾಕತ್ತಾರ. ಪದ್ರಿನ ಚಪಾತಿ ಅಲ್ರಿ ಅವು, ಬಿಸಿ ಇದ್ದಾಗ ನಾವು ಉಚ್ಚಿ ಬಿಡ್ತಾವ್ರಿ ಬಿಚ್ಚಿದ್ವು ಅಂದ್ರೆ.
ಭಾಳ ಚಾಚಿ, ಭಾಳ ನಾಲ್ಕನೇದಕ್ಕೆ ಆಗ ಬರ್ತಿದ್ದೆ ನಾನು, ಎರಡನೇದಕ್ಕೆ ಕುಂದಿರ್ತಾ ಇರ್ಬೇಕು ನಾನು.
ಹಾಂ ಹ್ಞೂ ಹಾಂ ಇಲ್ತಾ ಏನಾಗಲ್ಲ,
ಅಲ್ಲ, ಒಬ್ಬಿಟ್ಟು ಲಟ್ಸಕ್ಕೆ, ಬೇಸಕ್ಕೆ, ಬಿಚ್ಚಕ್ಕೆ, ತಿನ್ನಕ್ಕೆ ಆಗ್ತಿದ್ದೆ.
ಬ್ಯಾ ಬೇಡ, ಹಂಗೆಲ್ಲ ಇರ್ಬಾರ್ದು ನಸನ್ನ.
ಹ್ಯಾಪಿ ಬರ್ತ್ಡೇ
ಜರ ಜರ ಏನು ನಿನ್ನ ಮಗಳ ನೀನು ಸೇಮ್ ಆಗ್ಬಿಟ್ರಲ್ಲ, ದೊಡ್ಡ ಮಗಳ ನೀನು ಸೇಮ್ ಆಗೈತೆ ನೋಡಿ ಇಬ್ರಿಗೆ, ಮಸ್ತ್ ಆಗೈತೆ.
ಹೌದಲ್ಲ ಚಾಚಿ, ಕಲರ್ ಅಲ್ಲಿ ನೋಡಲ್ಲಿ, ಆಕಿನೂ ಡೆಕೋರೇಷನ್ ಮಾಡಿ ಇವತ್ತು.
ಈಕಿ ಫುಲ್ ಬಿಡ ಗಿಚ್ಚ ಆಕಿ. ಹ್ಞೂ ಸೋನಾ, ಏ ಸೋನಾ, ಸೋನಾ, ಸೋನಾ,
कैंची कहाँ गया? कैंची कौन लिए?
ಸಿಮ್ಮು ಲೇಖ
ಸೋನಾ,
ये
ಏ ಹಾಯ್ ಬೋಲ್ಮಾ.
वो
ಹಾಂ ಏ ಸರ್ಕ್ ಸರ್ಕ್ ಆಮ್ ಐಕತೆ ಐಕತೆ ಸೋನಾ ಐಕತೆ ಹಾಯ್ ಬೋಲಮ್ಮೆ ಹಾಯ್ ಯೋ ಕರ್ ಐ ಗುಂಡ
हाँ ऐसे ಮನ್ನಿ ಸತಿ
ಹಾಯ್ ಬೋಲು ಹಾಯ್ ಬೋಲು ಹೇರ್ ಮಸ್ತ್ ಆಯ್ತಮ್ಮ. कौन लगाई वो चिपका? मम्मी लगाई क्या?
सुपर सुपर कर्मा सुपर कर
जामा कौन डाले? जामा कौन डाले? मम्मी सुपर करे।
सुपर कर्मा ಲೈಕ್ ಕರ್ ಲೈಕ್ ಲೈಕ್ ಮಾಡ್ರಿ.
अभी लगा बुका वो एक है
ಅಜ್ಜ ಬಂದ್ರೆ ನೋಡ್ರಿ ಡೆಕೋರೇಟ್ ಹೆಂಗೈತೆ, ಮಾಡೋರ್ ಹೆಂಗದಾರ್ರಿ, ಡೆಕೋರೇಟ್ ಮಾಡೋರ್ ಹೆಂಗದಾರ?
ನಮ್ಮ ಅಣ್ಣವ ಹೆಂಗ ಏನಂತ ಮಾಡೀನಿ.
ಅದ ರೀ ಹೆಂಗದ್ರ ಅಂದರಿ. ಹ್ಮ್
पैसा करना हो
ನಾನು
ನೋಡ್ರಪ್ಪ, ಇದಂತ್ರಿ ಬಾ ಫೈನಲಿ ರೆಡಿ ಆತ್ರಿ. ಇನ್ನು ಕೇಕ್ ಯಾವಾಗ ಬರ್ತೈತೆ ಜೈರ?
ಬರ.
ಬರತತೆ. ಹ್ಞೂ ಆತು, ಎಲ್ಲ ರೆಡಿ ಆತಲ್ಲ ಈಗ.
ಹ್ಮ್
ಈಗ ಕೇಕ್ ಕಟ್ ಮಾಡೋ ಒಂದ ಬಾಕಿ. ಹ್ಞೂ
ಯಾವ
ನಜ್ಮ ಏನ ಒಂದು ತಾಸು ಹಿಂಗಿರ್ತೀರಿ, ಒಂದು ತಾಸು ಹಂಗೆ ಹಾಕಿರಲ್ಲ ನೀವು ತಾಯಿ ಮಗಳು.
ಹ್ಞೂ ರೀ, ನಮ್ಮ ಮಗಳ ಬರ್ತಡೇ ಐತಲ್ಲ.
ಆಗಲ್ಲಾರ ಇನ್ನ ಹೆಂಗಿದ್ರಿ? ಆಗಲ್ಲಾರ ಹೆಂಗಿದ್ರಿ ಇನ್ನ?
ಅದ ನಮ್ಮ ಮಗಳ ಬರ್ತಡೇ ಐತಲ್ಲ, ಫುಲ್ ಚೇಂಜ್ ಆಗೇವಿ.
ಮಸ್ತ್ ಆಗೈತೆ ನೋಡಿ ಡ್ರೆಸ್.
ಅಲ್ಲಿ ನೋಡ್ರಿ ಅವ್ರು.
ಈಕೆ ನೋಡಿರಿ, ಈಕೆ ಈಕೆ ಹಿಂಗ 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 ಹಿಂಗ.
ಅವ್ರ ಅಕ್ಕನ ಬರ್ತಡೇ ಐತಲ್ಲ.
ಹೆಸನ ಏನು ಹೂವು?
ತೋರಿ, ಹೂ ಹಾಕೊಂಡು ವಾಸನೆ ಹೆಂಗ್ ಬಾ.
ಹ್ಞೂ
Thank you.
ಏನೇದಕ್ಕ?
Tamanna
देखो देखो बड़ा बड़ा डब्बा मारने की।
Iramma झगड़ा करे माँ.
ए जा।
अब्बा जान दे, अब्बा जान दे,
बाबाजी माते।
दादी जी पास बोल जा.
कौन माँ कौन है रू?
कौन?
नानी करीम छोड़ो ना, करीम छोड़ो ना।
ए
दादी को पता है हंस हंस डाल दे देखा भी।
क्या काले गाड़ी पसंद का।
इरामा अयो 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 सुना ना सुना ना अयो अयो।
ನೋಡ್ರಿ ಈಕಿನ ಅವ್ರ ಹೂ ಹೊಡೆದ್ರ ಅಷ್ಟು ಸಿಟ್ಟು ನೋಡ್ರಿ ಆಕಿಗೆ.
नहीं मारना माँ नानी
ಚಾಚೆ
इरम शीर को दे नानी
ಅಲ್ರಿ ಚಾಚೆ, ಅವ್ರ ಹೂ ಹೊಡೆದ್ರ ಅಷ್ಟು ಸಿಟ್ಟು ನೋಡ್ರಿ ಆಕಿಗೆ. ಅದೇ
इरम नानी शीर को देख. ए नहीं मारना माँ नानी जी उन्होंने या पीछे दादी शीर को दिया बहुत पता कर.
ಪಟಾತಿ ಮಾಡಲೇಪ.
ठीक रखी मैं चल बाय एकदम बारीक रखा हूँ।
ಇಲ್ಲ ನೋಡಿಲ್ಲ ಏನಂತ ಹಾಕಿದ ಪಾಪಡೆ ಕರ್ಕೊಂತ.
ನಾವು ತಿಂತೇವಂತ.
ಈ ಹಂಗಂದಂದ್ರೆ ಹಿಂಗೆ ಮಾಡ್ಬೇಕು ನಾವು. ಆಕಿ ಮಗಳು ಮಾಡ್ತಾರಲ್ಲ. ನಜ್ಮಾ, ನಿಮ್ಮ ನಿನ್ನ ಮಗಳು ಹೇಳ್ಕೊಟ್ಟಾಳ ನಮಗ, ಯಾರು ಏನಾರ ಅಂದ್ರ ಹ್ಞೂ ಮಾಡ್ಬೇಕಂತ.
ಅದ್ರಾಗ ಹಾಕದ್ನ.
ನಜ್ಮಾ ಬಜ್ಜಿ ಮಾಡಕ್ ಕುಂತ್ರ?
ಹಾಂ ರೀ ಹಾಂ ರೀ
ಉಳ್ಳಾಗಡ್ಡಿ ಬಜ್ಜಿ ನೀವು? ಉಳ್ಳಾಗಡ್ಡಿ ಪಕೋಡ.
ಹಾಂ ಉಳ್ಳಾಗಡ್ಡಿ ಪಕೋಡ ನೋಡುವ ಉಂಡಲ್ಲ ಹಿರುಟು ಹಿರುಟು ಹಚ್ಚಿನಕ್ಕು.
ರಿಯಾನ ಆಯ್ಮ ಹ್ಞೂ ಸದ್ದಮ್ಮ ಓಯ್ ನಡುವೆ ಬಂದ್ರಲ್ಲ ಎಲ್ಲಾರ?
हाँ ये देखो यह है भाला।
ಹಾಂ, ಅವರೊಬ್ರು ಬಂದ್ರ ಆತ. ಹ್ಞೂ ಟೇಸ್ಟ್ ಮಾಡಾಕ ನಸ್ರು ನಿಂದಿರ್ತೀರನ?
ಹಾಂ
ಉಪ್ಪು ಕಡಿಮೆ ಆಗೈತೆ ಅಂತ ಒಂದ್ ತಿಂತಾಳ, ಖಾರ ಕಡಿಮೆ ಆಗೈತೆ ಅಂತ ಒಂದ್ ತಿಂತಾಳ. ನೋಡ ಹಗರ್ಕ
ತೆಳ್ಳಗಾಗ್ಯಾಳ ಆಕಿ.
ಆಕೆ ಸುಮ್ಮನೆ ನಿಂತಾಳ. ತಿನ್ನಕತ್ತಿದ್ ಯಾರು ತಿನ್ನ ಆತಾರ? ಏನ್ ಕಡಿಮೆ ಆಗ್ಯಾವ ಅವಕ್ಕ? ನೀನ್ ಆಕೆ ಬಾಯಾಗಿಟ್ರೆ ತಿನ್ನಾಕತ್ತ ಪಾಪ ಆಕೆ.
ಚಟ್ನಿ
ನಸ್ರ ಮತ್ತೆ ಸೀರೆ ಚೇಂಜ್ ಮಾಡ್ದೆ ನೀನು ಈಗ? ಮತ್ತೆ ಈಗ ಇನ್ನೊಂದು ಚೇಂಜ್ ಮಾಡಿ ಬರ್ತೇನ?
ರಿಯಾನ ಲಾಸ್ಟ್ ಚಟ್ನಿ ಡಬ್ಬ.
ಕೇಕ್ ಕಟ್ ಮಾಡೋ ಮುಂದೆ ಮತ್ತೊಂದು.
ಎಲ್ಲ ಬಾಡಿಗೆವಲ್ಲ, ಎಷ್ಟ್ ಬೇಕಾದ್ರೂ ಚೇಂಜ್ ಮಾಡಿ ನೀನು.
ಐ ಸೋನ, ಎಷ್ಟು ಚೆನ್ನಾಗ ಆತ, ಮಸ್ತ್ ಆಯ್ತಲ್ಲ?
ಇಲ್ಲ ನೀಟ್
ಏಯ್, ಅಕ್ಕ ಒಂದ್ ಈಟ್ ತಿನ್ನಿಸ್ ಅದಕ್ಕೆ.
ए
ಜಳಕ ಹಚ್ಚ. ಆ ಜಳಕ ಹಚ್ಚ.
ಅಯ್ಯ ಬಿಡ್ರಿ, ಸಾಕ್ ಬಿಡ್ರಿ ಪಪ್ಪಾಜಿ. ಅಯ್ಯೇ
ಪಾಪ.
ಸಾಕ್ ಸಾಕ್ರಿ.
ಒಂದ್ ಕೇಕ್ ಅಂತ ಆತ್ರಿ ಈಗ. ಮತ್ತೊಂದ್ ಈಗ ಸದ್ದಾಮ್ ತೊಗೊಂಬಂದನ್ರಿಪ್ಪ ಕೇಕ್. ಈಗ ಅದನ್ನ ಕೇಕ್ ಕಟ್ ಮಾಡಿಸ್ತಿದ್ರಿ. ಅಲ್ಲೊಂದ್ ಕೇಕ್ ಐತ್ರಿ ಇನ್ನ.
ಬಾ ಮೆತ್ತಗೈತಿ ಅದ.
ಹಾ, ಇನ್ನೊಂದ್ ಕೇಕ್ ರೀ.
क्या क्या बोले तुझे?
ವಾವ್, ಮಿಕ್ಕಿ ಮೌಸ್. ಸೋನಾ, ಏ ಸೋನಾ, ಲೇ ಲೇ ಸೋನಾ, ಸೋನಾ, ಸೋನಾ ಚಾಟ್ಗೆ.
ಕೇಕ್ ಕಟ್ ಆತ್ ನಮ್ದು. ಇದು ಹಚ್ಚ, ಇದು ಹಚ್ಚ, ಇದು ಹಚ್ಚ.
ನೋಡಿ ಎಷ್ಟ್ ಚಂದ ಐತ್ ನೋಡ್ರಿ. ಗಾಬ್ರನಾಗೈತ್ರಿ ಹುಡುಗಿ ಎಲ್ಲಾರು ನೋಡಿ.
ಬಾ ಬರ್ರಿ. ಹಾ,
ನಮ್ ಸೋನವ್ರ ದಾದಿ ರೀ ಇವ್ರು.
ये आगे वहां दे, वहां दे, दादी काट में दे.
ಹಾ,
ಅಲ್ಲಿ ಒಂದು ಪೀಸ್ ಕೊಡ್ವಾ ಫಸ್ಟ್.
ಇಲ್ಲಿ ನೋಡ್ರಿ, ಈಗಾಗ್ಲೇ ಊಟ ಕೊಡಕತ್ತಿದೀವಿ ನಾವು. ಕೇಕ್ ಕಟ್ ಮಾಡೋದಂತ್ರ ಆತ್ರಿ. ನೋಡ್ರಿ ಎಲ್ಲಾರು. ಅರ್ಧ ಊಟ ಆದ್ಮೇಲೆ ಕೋಸಂಬರಿ ನೆನಪ. ಅಲ್ಲಿ ಕೊಟ್ಟದಳು ಇನ್ನೂ ಉಣ್ಣಾಕತ್ತಾರ.
ತಮ್ಮನ್ನ ಊಟ ಮಾಡತ್ತಿ?
ಚಲೋ ಆಗೈತಿ. ಸಾನಿಯಾ, ಹೆಂಗಾಗೈತೆ ಅಡಿಗೆ ಹೇಳ್ರಿ ಎಲ್ಲಾರು. ಸೂಪರ್. ಅರಿ.
Sky. Eh, bye bye bye, good sky.
Super bajji super.
Google.
ಎದಕ್ಕನ್ನ ಉಪಕಾರ ಹಾಕ.
ನಜ್ಮಾ ಒಬ್ಬ ಉಪ್ಪು ಖಾರ ಹಾಕ್ಯಾರ, ಸೈರ ಸತಿ ಕರ್ದಾರ.
ಮೂಲಂಗಿ ಕೊಡ್ರಿ. ಏ, ಮೂಲಂಗಿ ಮೆಂತೆ ಕೊಡ್ಲಿ.
ಮೂಲಂಗಿ ಕೊಡ್ಬೇಕು ಕೊಡ್ರವ. ಏ ಕೊಡ್ರಿ ಮೂಲಂಗಿ ಮೆಂತೆ ಎಲ್ಲ ಪಾಪ.
ಮೆಂತೆ ಮೂಲಂಗಿ.
ಬಜಿ ಬಜಿ.
ನೀರ್ ಬೇಕನ?
ಏ ಪಾಪಡ ಪಾಪಡ.
ಬಾಬಿ ಮೆಂತೆ. ಏ, ಟ್ರಯಾಂಗಲ್ ಕೊಟ್ಟು ಚಾಚಿ.
ಯಾರಿಗ್ ಬೇಕಂತೆ?
ಅಲ್ಲಿ ಒಬ್ಬ ನೆತ್ತಿಗಿರುತ್ತೆ.
ಮೆಂತೆ.
ಮೆಂತೆ ಮೆಂತೆ.
ಮೆಂತೆ ಆತ ಮೂಲದಿಗೆ ಬಂದು ಮದ್ದು ಮೆಂತೆ.
ಏಯ್.
ಲೇ, ಅದ್ರ ವಿಡಿಯೋದಾಗ ತಗೋ ಸ್ವಲ್ಪ. ಯಾರು ತಿನ್ರಿ ಅಂದ್ರೆ ಫೋಟೋ ಚಂದ ಬರ್ತಾವ. ತಾಟ್ನಾಗ ಕರಗ್ಬೋದು. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಎಲ್ರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಎಲ್ಲರದು ಟೀ ಕಾಫಿ ಐತೆ ಅಂತ ಅನ್ಕೊಂತೀನಿ ನೋಡ್ರಿ ನಾನು. ನಮ್ದು ಆತ್ರಿಪ್ಪ ಇವಾಗ. ನಿನ್ನ ರಾತ್ರಿ ಅಂತೂ ಬರ್ತಡೇ ಪಾರ್ಟಿ ಅಂತೂ ಸೂಪರ್ ಆಗತ್ರಿ. ಭಾಳ ಅಂದ್ರೆ ಭಾಳ ಚಲೋ ಆತ್ರಿ. ಎಲ್ಲರೂ ಸೇರಿ ಏನಾದ್ರೂ ನಮ್ಮ ಮನೆಯೊಳಗೆ ಹಿಂಗೆ ಕಾರ್ಯಕ್ರಮ ಮಾಡಿದ್ರಂತ್ರ ನಮಗಂತೂ ಭಾಳ ಖುಷಿ ಆಗ್ತೈತೆ ನೋಡ್ರಿಪ್ಪ. ಎಲ್ಲರೂ ಭಾಳ ಎಂಜಾಯ್ ಮಾಡಿದ್ರು ನಿನ್ನೆ. ಅಷ್ಟು ಮಸ್ತ್ ಆತ್ ಬಿಡ್ರಿ ನಮ್ಮ ಸೋನನ್ ಬರ್ತಡೇ ರೀ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೊಂಡ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.